ನಾವು ಯಾವ ಕಾರಣಕ್ಕೂ KIADB ಎರಡನೇ ಲಿಸ್ಟು ನಾವು ಜಮೀನು ಕೊಡೋದಿಲ್ಲ. ಪ್ರಾಣ ಬೇಕಾದರೂ ಕೊಡ್ತೀರಿ, ಭೂಮಿನ ಮಾತ್ರ ನಾವು ಬಿಟ್ಕೊಡೋಕೆ ಸಾಧ್ಯ ಇಲ್ಲ.
ನಿಮ್ಗೆ ಯಾವ ಉದ್ಯೋಗನೂ ನಾವು ಕೊಡೋಕ್ಕಾಗಲ್ಲ, ನಿಮ್ಗೆ ಏಜ್ ಆಗಿದೆ, ಈ ಥರ ಇವರು ಹೇಳ್ತಾ ಇದ್ದಾರೆ. ಗೌರ್ಮೆಂಟ್ ಅವರು ಹೇಳಿದರೆ ನಿಮಗೆ ಉದ್ಯೋಗ ಕೊಡ್ತೀವಿ, ನಾವು ನಿಮ್ಮ ಮನೆಗೊಂದು ಉದ್ಯೋಗ ಕೊಡ್ತೀವಿ ಜಮೀನು ಕಳ್ಕೊಂಡವ್ರಿಗೆ.
ಸ್ವಾಮಿ, ನಮ್ಮ ತಾಯಿನೂ ಒಂದೇ, ಭೂಮಿನೂ ಒಂದೇ. ಭೂಮಿನ ಮಾರ್ಕೊಂಡ್ರೆ ನಮ್ಮ ತಾಯಿನ ಮಾರ್ಕೊಂಡಂಗೆ. ಯಾವುದೇ ಕಾರಣಕ್ಕೂ ನಾವು ಈ ಭೂಮಿನ ಮಾರಕ್ಕೆ ತಯಾರಿಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣ ಹೋದ್ರೂ ನಮ್ಮ ಭೂಮಿನ ನಾವು ಯಾವುದೇ ಕಾರಣಕ್ಕೂ ಬಿಡಕ್ಕೆ ನಾವು ತಯಾರಿಲ್ಲ. ಇದು ಪೋಲ್ನಹಳ್ಳಿ ಗ್ರಾಮಕ್ಕೆ ಸೇರಿದಂಥ ಒಂದು ಜಾಗ. ಇಲ್ಲಿ ನೋಡ್ತಾ ಇರ್ಬೋದು, ಈ ಕೆರೆಯಿಂದ ನಾವು ಸುಮಾರು ನಮ್ಮ ಪೂರ್ವಜರಿಂದ ವ್ಯವಸಾಯ ಮಾಡಿಕೊಂಡು ಬೆಳೆ ಬೆಳೀತಾ ಇದ್ವಿ. ಉತ್ಕೃಷ್ಟವಾದ ಮಳೆಗಾಲದಲ್ಲಿ ಭತ್ತ ಬೆಳೀತಿದ್ವಿ. ಇವತ್ತು ಆ ಭತ್ತ ಬೆಳೀತಿದ್ದಂಥ ಜಾಗ ಇವತ್ತು ಒಂದು ಕಾಲೇಜ್ ಆಗಿದೆ. ಆ ಶ್ರೀಮಂತರ ಮಕ್ಕಳ ಆಟ ಆಡೋ ಒಂದು ಜಾಗ ಆಗಿದೆ. ಇವತ್ತು ರೈತರ ಒಂದು ಜೀವನವಾಗಿದ್ದ ಒಂದು ಕೆರೆ, ಕೃಷಿ ಭೂಮಿ ಇವತ್ತು ಶ್ರೀಮಂತರ ಮಕ್ಕಳ ಒಂದು ಆಟ ಆಡೋ ಜಾಗ ಆಗಿದೆ. ಇದು ಚಾಣಕ್ಯ ಯೂನಿವರ್ಸಿಟಿಗೆ ಅಂತ ನೂರಾರು ಎಕರೆ ಜಮೀನಿನ ಫಲವತ್ತಾದ ಭೂಮಿ. ನಾವು ಭತ್ತ, ರಾಗಿ ಮತ್ತು ತರಕಾರಿ, ಹಣ್ಣು, ಹೂವು ಈ ಥರದ್ದು ಬೆಳ್ಕೊಳ್ತಿದ್ದಂಥ ಭೂಮಿನ ಇವತ್ತು ಚಾಣಕ್ಯ ಯೂನಿವರ್ಸಿಟಿಗೆ ಸರ್ಕಾರ ಬಲವಂತವಾಗಿ ಕಿತ್ಕೊಂಡು ಆ ಚಾಣಕ್ಯ ಯೂನಿವರ್ಸಿಟಿನ ಒಂದು ಕಾಲೇಜಿಗೆ ಕೊಟ್ಟಿದ್ದಾರೆ. ಒಂದು ವೇಳೆ ಈ ಕಾಲೇಜ್ ಕಟ್ಟಿಲ್ಲ ಅಂತಂದಿದ್ರೆ ಎಲ್ಲೋ ಒಂದು ಕಡೆ ಕಟ್ಬೋದಿತ್ತು ಬೇರೆ ಕಡೆ ಕಾಲೇಜನ್ನು. ಆದರೆ ಇಲ್ಲಿ ಕಳ್ಕೊಂಡಿರೋಂಥ ಕೃಷಿಕರ ಬದುಕನ್ನು ಯಾವುದೇ ಸರ್ಕಾರ ಆಗಲಿ ಯಾರೂ ಆಗಲಿ ಕಟ್ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಇದರಲ್ಲಿ ನಾವು ಒಂದು ನೀರಿನ ಒಂದು ಮೂಲ ಆಗಿತ್ತು ಈ ಕೆರೆ. ಈ ಕೆರೆಯಿಂದ ಎಷ್ಟೋ ನಾವು ಒಂದಳ್ಳಿ ಮಾತ್ರ ಅಲ್ಲ, ಒಂದು ಮೂರಳ್ಳಿ ಇವತ್ತು ಆ ನೀರಿನ ಒಂದು ಮೂಲದಿಂದ ವ್ಯವಸಾಯ ಮಾಡ್ತಿದ್ವಿ. ಇವತ್ತು ಅದನ್ನು ಕೂಡ ಇಲ್ಲಿನ ಕೆರೆ ನೀರು ಮುಂದಕ್ಕೆ ಹೋಗದೆ ಇರೋ ಥರ ಅಡ್ಡ ಹಾಕಿ ಡೆವಲಪ್ಮೆಂಟ್ ಅಂತ ಅನ್ನೋ ಹೆಸರಲ್ಲಿ ಇವತ್ತು ನಮ್ಮನ್ನೆಲ್ಲ ಈ ರೈತರ ಬದುಕನ್ನು ಕಸಿಯೋ ಒಂದು ಕೆಲಸ ಈ ಎಲ್ಲ ಸರ್ಕಾರಗಳು ಮಾಡ್ತಾ ಇದ್ದಾವೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನಮ್ಮ ಹೆಸರು ಜಗದೀಶ್ ಅಂತ, ನಾವು ಪೋಲ್ನಹಳ್ಳಿ ಗ್ರಾಮದವರು. ನಮ್ಮದು ಫಸ್ಟು ಪ್ಯಾಸಲ್ಲಿ ಒಂದು ಐದು ಎಕರೆ ಜಮೀನು ಆಯಿತು KIADBಗೆ. 5 ಎಕರೆ ಜಮೀನು ಹೋದಾಗ ನಾವು ನಮ್ಮ ಅಪ್ಪನೂ ಅಕ್ಕನ ತಂಗಿಯರು ಎಲ್ಲ ಕೇಸುಗಳಾಕಿ ಅವರೊಂದು ಮುಕ್ಕಾಲು ಭಾಗ ತಗೊಂಡೋದ್ರು ದುಡ್ಡು. ಅವರು ಬಿಟ್ಟೆ ಬೇರೆಯವರು ಈ KIADB ಒಳಗೆ ಇರ್ತಾರಲ್ಲ, ಈ KIADB ಒಳಗಿರೋ ಕಳ್ಳರುಗಳೆಲ್ಲ ಹೇಳ್ಕೊಟ್ಟು ಅವರು ಇವ್ರನ್ನ ಕೇಸ್ ಬಿಟ್ಟು ಅವರೊಂದಷ್ಟು ಕಾಸು ನಮ್ಗೆ ಡ್ರಾ ಆಗಲಿಲ್ಲ. ನಮ್ಗೆ ಬಂದಿದ್ದೆಲ್ಲ ಕಡಿಮೆ ಕಾಸು. ಅದರಲ್ಲಿ ನಾವು 5-6 ಜನ ಅಣ್ಣ ತಮ್ಮಂದರು. ಅದರಲ್ಲಿ ನಮ್ಗೆ ಅಲ್ಪ ಸ್ವಲ್ಪ ಕಾಸು ಕೂಡ ನಮಗೂ ಕೈಗೆ ನ್ಯಾವಾಗ ಬರಲಿಲ್ಲ. ನಾವು ಮತ್ತೆ ಜಮೀನು ಎರಡನೇ ಪೇಸ್ಗೂ ಹೋಗೈತೆ, ಅದು ನಾವು ಕೊಡೋಕ್ಕೆ ಯಾವ ಕಾರಣಕ್ಕೂ ನಾವು ಸಿದ್ಧರಿಲ್ಲ. ಮೊದಲು ದುಡ್ಡು ಬಂದು ನಮ್ಮ ಮೊದಲು ದುಡ್ಡೇ ನಾವಾಗ ನೋಡಲಿಲ್ಲ, ಆ ದುಡ್ಡು ಬಂದಿದ್ದು ಕಾಣಲಿಲ್ಲ, ಅದರಲ್ಲಿ ನಾವು ಏನು ಜೀವನ ಕಂಡುಕೊಂಡಿದ್ದು ಕಾಣಲಿಲ್ಲ. ಈಗ ಎರಡನೇ ಪೇಸ್ಗೆ ಇದು ತಗೊಂಡಿದ್ದಾರೆ ಜಮೀನು KIADB ಅವರು. 1.5 ಎಕರೆ ಜಮೀನು ಐತೆ ನಮ್ಮದು. ಅದರಲ್ಲಿ 4 ಜನ ನಾವು. ಮತ್ತೆ ನಾವು ಯಾವ ಕಾರಣಕ್ಕೂ KIADB ಎರಡನೇ ಲಿಸ್ಟು ನಾವು ಜಮೀನು ಕೊಡೋದಿಲ್ಲ. ಪ್ರಾಣ ಬೇಕಾದರೂ ಕೊಡ್ತೀರಿ, ಭೂಮಿನ ಮಾತ್ರ ನಾವು ಬಿಟ್ಕೊಡೋಕೆ ಸಾಧ್ಯ ಇಲ್ಲ.
ನನ್ನ ಹೆಸರು ಮುಕುಂದ, ಚೀಮಾಚನಹಳ್ಳಿ. ನಾವು ವ್ಯವಸಾಯ ಮಾಡ್ತಾಯಿದ್ದೀವಿ. ನಮ್ಮ ಕೋಳಿ ಫಾರಮ್ ಇದೆ, ಮ್ಯಾಂಗೋ ಇದೆ ಮತ್ತು ದ್ರಾಕ್ಷಿ ಬೆಳಿತೀವಿ. ಮೊದಲು ತರಕಾರಿ ಎಲ್ಲ ಬೆಳಿತಿದ್ವಿ. ಆಮೇಲೆ ಇದು ಈ ಜಾಗದಲ್ಲಿ ಮ್ಯಾಂಗೋ ಇತ್ತು. ಸುಮಾರು 25 ವರ್ಷದಿಂದ ನಮ್ಮ ಅಪ್ಪ ತಾತ ಕಾಲದಲ್ಲಿ ಗಿಡ ನೆಟ್ಟಿರೋದು ಇದು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಈ ಗಿಡ ನೆಟ್ಟು ನೋಡ್ಕೊಂಡು ಎಲ್ಲ ಬರ್ತಾಯಿದ್ವಿ. ಇದರಲ್ಲಿ ಆದಾಯ ಸುಮಾರು ವರ್ಷಕ್ಕೆ ಒಂದು 3-4 ಲಕ್ಷ ಬರ್ತಾಯಿತ್ತು. ಇದು ಫಸ್ಟ್ ಫೇಸಲ್ಲಿ 1300 ಎಕರೆ, ಇದರಲ್ಲಿ ಇದು ನಮ್ಮದು 18 ಎಕರೆ. ಇದನ್ನು ಫಸ್ಟ್ ಫೇಸಲ್ಲೇ ಇದನ್ನು ನಾವು 18 ಎಕರೆನೂ ಇದು ಮಾಡಿದ್ದಾರೆ. KIADB notification ಮಾಡಿ ಇದು ಮಾಡಿಬಿಟ್ಟು, ಮತ್ತು ಇದ್ರ ಮೇಲೆ ಕೇಸುಗಳು ಇದೆ, ಅದರಲ್ಲಿ ದುಡ್ಡು ಬರಲ್ಲ ನಮಗೆ, ಮತ್ತು ಜಮೀನಿಗೆ ಜಮೀನು ಇಲ್ದಿರಾಯಿತು. ನಾವು ಇದನ್ನೇ ನಂಬ್ಕೊಂಡು ಹೆಚ್ಚು ಕಮ್ಮಿ ನಾವೆಲ್ಲ ಇದನ್ನೇ ನಂಬ್ಕೊಂಡು ಇದು ಮಾಡ್ತಿದ್ವಿ. ಈಗ ನೋಡಿ, ಇಲ್ಲಿ ಎಕ್ಸೈಡ್ ಕಂಪ್ನಿ ಮಾಡಿದ್ದಾರೆ, ಇಲ್ಲಿ ಎಕ್ಸೈಡ್ ಮಾಡಿದ್ದಾರೆ. ಅದರಿಂದ ಲಾಭನೂ ಇಲ್ಲ ನಮಗೆ, ಜಮೀನಿಗೆ ಜಮೀನು ಇಲ್ದಿರಾಯಿತು. ಆ ಕಂಪ್ನಿ ಮತ್ತು ಕೆಮಿಕಲ್ ರಾಸಾಯನಿಕ ಫ್ಯಾಕ್ಟ್ರಿ ಬಂದಿದೆ. ಮುಂದೆ ನಮ್ಮ ಮಕ್ಕಳಿಗೆ ಯಾವ ಜೀವನ ಯಾವ ಥರ ಇರ್ತದೋ ಗೊತ್ತಿಲ್ಲ. ಈ ಕಂಪ್ನಿ ಬಂದು ಇದರಲ್ಲಿ ಉದ್ಯೋಗ ಕೊಡ್ತಾರೆ ಅಂತಾರೆ. ನನಗೆ 45 ವರ್ಷ ಆಗಿದೆ. ಈಗ 45 ವರ್ಷದಲ್ಲಿ ಯಾವ ಉದ್ಯೋಗ ಕೊಡ್ತಾರೆ? ನಾನು ಗ್ರ್ಯಾಜುಯೇಟ್, BA graduate. ನನಗೆ ಯಾವ ಉದ್ಯೋಗ ಕೊಡ್ತಾರೆ ಕೇಳಿದರೆ ಅವರು ನಮಗೆ ಈ ಎಕ್ಸೈಡ್ ಕಂಪ್ನಿಯವರು ಒಂದ್ಸರಿ ಕೇಳಿದ್ವಿ ನಾವು ಆಗಲೇ ಹೋಗಿ, ನೀವು ನಿಮಗೆ ಯಾವ ಉದ್ಯೋಗ ಕೊಡೋ ಅಂಥದ್ದು ನಮ್ಮ ಹತ್ರ ಇಲ್ಲ, ಉದ್ಯೋಗ ಇಲ್ಲ, ಬೇರೆ ಯಾವುದು ITI ಮಾಡಿದರೆ ಬನ್ನಿ, ಇಲ್ಲ ಡಿಪ್ಲೊಮೊ ಮಾಡಿದರೆ ಬನ್ನಿ, ನಿಮ್ಗೆ ಯಾವ ಉದ್ಯೋಗನೂ ನಾವು ಕೊಡೋಕ್ಕಾಗಲ್ಲ, ನಿಮ್ಗೆ ಏಜ್ ಆಗಿದೆ, ಈ ಥರ ಇವರು ಹೇಳ್ತಾ ಇದ್ದಾರೆ. ಗೌರ್ಮೆಂಟವರು ಹೇಳಿದರೆ ನಿಮಗೆ ಉದ್ಯೋಗ ಕೊಡ್ತೀವಿ, ನಾವು ನಿಮ್ಮ ಮನೆಗೊಂದು ಉದ್ಯೋಗ ಕೊಡ್ತೀವಿ ಜಮೀನು ಕಳ್ಕೊಂಡವ್ರಿಗೆ, ಆ ಥರ ಎಲ್ಲ ಹೇಳಿದರು. ಆದರೆ ಯಾವ್ದು ಇದುವರೆಗೂ ಕೇಳಿದರೆ ಯಾವ ಉದ್ಯೋಗನೂ ಕೊಟ್ಟಿಲ್ಲ. ನಮ್ಮ ಮಿಸ್ಸಸ್ಸು BE graduate, ಅವ್ರಿಗೂ ಕೇಳಿದ್ರು ಕೊಡ್ತಾ ಇಲ್ಲ ಇವರು. ಈ ಥರ ಸರ್ಕಾರದವರು ಮತ್ತು ಕಂಪ್ನಿಗಳವರು ಸೇರಿ ನಮಗೆ ರೈತರಿಗೆ ಪೂರಾ ಮೋಸ ಮಾಡ್ತಾವ್ರೆ. ಯಾವ ಉದ್ಯೋಗನೂ ಕೊಡಲ್ಲ, ಜಮೀನಿಗೆ ಜಮೀನು ಇಲ್ಲ. ನಾವು ನಮ್ಮ ಲೈಫನ್ನೇ ಇದು ಮಾಡ್ಕೊಂತಿದ್ದೀವಿ. 45 ವರ್ಷ ಇವಾಗ ನಮ್ಗೆ ಯಾವ ಉದ್ಯೋಗ ಕೊಡ್ತಾರೆ ಅವರು? ಬೇರೆ ಕಡೆ ಯಾವ ಉದ್ಯೋಗ ಕೊಡ್ತಾರೆ ಇವರು? ಈ ಥರ ನಮಗೆ ಮೋಸ ಮಾಡ್ತಿದ್ದಾರೆ. KIADB ಅವರು ಸರ್ಕಾರ ಸೇರ್ಕೊಂಡು ಕಂಪ್ನಿಗಳವರೆಲ್ಲ ಸೇರ್ಕೊಂಡು ನಮ್ಮ ಪೂರಾ ಮೋಸನೇ ಮಾಡ್ತಾಯಿದ್ದಾರೆ. ಯಾವ ಉದ್ಯೋಗನೂ ಕೊಡೋದಿಲ್ಲ, ಸುಳ್ಳು. ನಮ್ಮ ಜಮೀನು ನಮಗೆ ಬೇಕು. ನೋಡಿ, ಈಗ ಫಸ್ಟ್ ಫೇಸಲ್ಲಿ ಕಳ್ಕೊಂಡಿದ್ದೀವಿ, ಮತ್ತೆ ನಮಗೆ ಈ ಜಮೀನು ಬರಲ್ಲ. ಮತ್ತು ಸೆಕೆಂಡ್ ಫೇಸಲ್ಲಿ ನೋಡಿ ಇನ್ನೊಂದು ಸ್ವಲ್ಪ ಇದೆ, ಅದಕ್ಕೂ ನೋಟಿಸ್ ಕೊಟ್ಟಿದ್ದಾರೆ. ಈ ಜಮೀನು ಹೋದರೆ ನಮ್ಗೆ ಪೂರ್ತಿ ಏನೂ ಇಲ್ಲ, ನಮಗೆ ಜೀವನನೇ ಲ್ಯಾಪ್ಸ್ ಆಗುತ್ತೆ.
ನನ್ನ ಹೆಸರು ಪ್ರಮೋದ್ ಕುಮಾರ್ ಅಂತ. ಭೂಸ್ವಾಧೀನಕ್ಕೆ ಒಳಪಟ್ಟಂಥ 13 ಹಳ್ಳಿಗಳ ಪೋಲ್ನಹಳ್ಳಿ ಗ್ರಾಮಸ್ಥ ನಾನು. ನಾವು ಹೆಚ್ಚು 3-4 ತಲೆಮಾರುಗಳಿಂದ ವ್ಯವಸಾಯ ಮಾಡ್ಕೊತ ಈ ಭೂಮಿಲಿ ನಾವೆಲ್ಲ ಸಣ್ಣ ಮಕ್ಕಳಿಂದ ದೊಡ್ಡವರಾಗಿದ್ದೀವಿ. ಇವತ್ತು ಏಕಾಏಕಿ ಈ ಸರ್ಕಾರ ಈ ಭೂಮಿನ ಕಿತ್ಕೋತೀವಿ ಅಂತಂದ್ಬಿಟ್ಟು ಒಂದು ನೋಟಿಫಿಕೇಷನ್ ಹೊರಡಿಸಿದೆ. ಸ್ವಾಮಿ, ನಮ್ಮ ತಾಯಿನೂ ಒಂದೇ, ಭೂಮಿನೂ ಒಂದೇ. ಭೂಮಿನ ಮಾರ್ಕೊಂಡ್ರೆ ನಮ್ಮ ತಾಯಿನ ಮಾರ್ಕೊಂಡಂಗೆ. ಯಾವುದೇ ಕಾರಣಕ್ಕೂ ನಾವು ಈ ಭೂಮಿನ ಮಾರಕ್ಕೆ ತಯಾರಿಲ್ಲ.
ನನ್ನ ಫೇವರಿಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಖಂಡಿತ 1184 ದಿನ ಆಗಿದೆ ಇದುವರೆಗೂ ಹೋರಾಟ. ನಾವು ಕೈಗಾರಿಕೆಗಳು ಮಾಡಿ, ನಾವು ಬೇಡ ಅಂತ ಇದುವರೆಗೂ ಎಲ್ಲೂ ಕೈಗಾರಿಕೆ ವಿರೋಧಿಗಳು ನಾವು ಅಲ್ವೇ ಅಲ್ಲ. ಆದರೆ ಫಲವತ್ತಾದ ಕೃಷಿ ಭೂಮಿಲೇ ಕೈಗಾರಿಕೆ ಯಾಕೆ ಮಾಡಬೇಕು ಅಂತ ನಮ್ಮ ಮೊದಲನೇ ಪ್ರಶ್ನೆ ಈ ಸರ್ಕಾರಕ್ಕೆ. ಈ ಹಿಂದೆ ಸಿದ್ದರಾಮಯ್ಯನವರು ತಾವು ವಿರೋಧ ಪಕ್ಷದಾಗಿದ್ದಾಗ ಬಂದು ರೈತರಿಗೆ ಭರವಸೆ ಕೊಟ್ಟಿದ್ರಿ, ಈ ಭೂ ಸ್ವಾಧೀನ ಮಾಡೋದು ತಪ್ಪು, ಇದು ಅವೈಜ್ಞಾನಿಕವಾಗಿದೆ ಅಂತ. ಸ್ವಾಮಿ, BJP ಸರ್ಕಾರಕ್ಕೂ ನಿಮಗೂ ವ್ಯತ್ಯಾಸ ಏನು ಸ್ವಾಮಿ? ಅವತ್ತು ನೀವು ಮಾಡಿದ್ದು, BJP ಸರ್ಕಾರ ಮಾಡಿದ್ದು ಇದೇ ಭೂಸ್ವಾಧೀನನ. ಬಟ್ ಅವರು ಭೂಸ್ವಾಧೀನಕ್ಕೆ ಪ್ರಾಥಮಿಕ ಸೂಚನೆ ಹೊರಡಿಸಿದ್ರು. ನೀವು ನಿಮ್ಮ ಸರ್ಕಾರ ಬಂದಮೇಲೆ ಅಂತಿಮ ಸೂಚನೆ ಹೊರಡಿಸಿದ್ದೀರಿ. ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣ ಹೋದ್ರೂ ನಮ್ಮ ಭೂಮಿ ನಾವು ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ನಾವು ತಯಾರಿಲ್ಲ. ಇವತ್ತು ನಮ್ಮ ತಂದೆ ತಾಯಂದರು ನಮ್ಗೆ ಹೆಂಗೆ ಈ ಭೂಮಿನ ಕೊಟ್ಟಿದ್ದಾರೋ ವಂಶಪಾರಂಪರವಾಗಿ, ನಾವು ನಾಳೆ ಬೆಳಗ್ಗೆ ನಮ್ಮ ಮಕ್ಕಳಿಗೋಸ್ಕರ ಈ ಭೂಮಿಗೋಸ್ಕರ ಇಷ್ಟು ಹೋರಾಟ ಮಾಡ್ತಿದ್ದೀವಿ. ನೀವು 1 ಕೋಟಿ ಅಲ್ಲ ಸ್ವಾಮಿ, 10 ಕೋಟಿ ಕೊಟ್ಟರು ನಾವು 1 ಇಂಚು ಭೂಮಿನ ಬಿಡೋಕ್ಕಿಲ್ಲ. ಯಾವುದೇ 13ರಲ್ಲಿ ಯಾವುದೇ ರೈತರು ತಯಾರಿಲ್ಲ. ತಮ್ಮ ಸರ್ಕಾರ ತುಂಬ ಬುದ್ಧಿವಂತಿಕೆಯಿಂದ, ಚಾಣಾಕ್ಷತನದಿಂದ ನಿಮ್ಮ ಸಚಿವರುಗಳು ನಮ್ಮಲ್ಲೇ ನಮ್ಮನ್ನು ಒಡೆದಾಳೋ ನೀತಿ ಮಾಡ್ತಿದ್ದಾರೆ. ಮೂರಳ್ಳಿ ಬಿಡ್ತೀವಿ, ಮೂರಳ್ಳಿ ಅಲ್ಲಿ ಮಾತ್ರ ಫಲವತ್ತಾಗಿರೋ ಭೂಮಿ ಇದೆ, ಆಮೇಲೆ ಜನಸಂದಣಿ ಇದೆ ಅಂತ ಮೊನ್ನೆ ಮಾಧ್ಯಮ ಹೇಳಿಕೆ ಕೊಟ್ಟಿದ್ದರು ನಮ್ಮ ಉಸ್ತುವಾರಿ ಸಚಿವರಾದಂಥ KH ಮುನಿಯಪ್ಪನವರು ಮತ್ತು MB ಪಾಟೀಲರು. ಸ್ವಾಮಿ, ತಾವು ನೋಡ್ತಿರ್ಬೋದು, ನಾನೀಗ ನಿಂತಿರೋದು ನನ್ನದೇ ಹೊಲದಲ್ಲಿ, ನನ್ನದೇ ತೋಟದಲ್ಲಿ. ಉತ್ಕೃಷ್ಟವಾದಂಥ ಭೂಮಿ, ಉತ್ಕೃಷ್ಟವಾದ ತುಂಬ ಕ್ವಾಲಿಟಿ ಇರೋಂಥ ನಾವು ಹಣ್ಣು, ತರಕಾರಿ ಮತ್ತು ಹೂಗಳನ್ನು ನಿಮ್ಮ ಈ ಪಕ್ಕದಲ್ಲಿರೋ ನಮ್ಮ ಬೆಂಗಳೂರಿಗೆ ಕಳಿಸ್ತಾ ಇದ್ದೀವಿ. ಇಂಥ ಭೂಮಿ ನೀವು ಕಿತ್ಕೊಂಡು ಎಲ್ಲಿಂದಲೋ ಹೊರ ರಾಜ್ಯಗಳಿಂದ ತರಿಸ್ಕೊಳ್ಳೋದ್ರ ಬದಲು ರೈತರನ್ನ ನಮ್ಮ ರಾಜ್ಯದಲ್ಲೇ ಉದ್ಧಾರ ಮಾಡಿ. ಈ ಹಿಂದೆ KH ಮುನಿಯಪ್ಪನವ್ರು ಹೇಳ್ತಿದ್ರು, ನಿನ್ನೆ ಒಂದು ವಿಜಯಪುರ ಭಾಗದಲ್ಲಿ ಒಂದು ಚೆಕ್ ಡ್ಯಾಮ್ ಕಟ್ಟಿ ರೈತರಿಗೆ ಅನುಕೂಲ ಆಗುತ್ತೆ ಅಂತ. ಸ್ವಾಮಿ, ನಾವು ಚೆಕ್ ಡ್ಯಾಮ್ ಕಟ್ಕೊಡಿ ಅಂತ ನಾವು ಕೇಳಿಲ್ಲ. ನಮ್ಮ ಭಾಗದಲ್ಲಿ ನಮ್ಮ ಭೂಮಿ ನಮಗೆ ಬಿಟ್ಬಿಡಿ, ನಾವು ಹೆಂಗೋ ಬದುಕೋತೀವಿ, ಹೆಂಗೋ ಜೀವನ ಮಾಡ್ಕೋತೀವಿ. ಅಲ್ಲಿ ಹಾಗಾದರೆ ಅಲ್ಲಿರೋ ರೈತರು ಇಲ್ಲಿರೋರು ಯಾರು ರೈತರಲ್ವಾ? ಮತ್ತೆ ನಿಮ್ಮ ಕಣ್ಣಿಗೆ ಕಾಣಿಸಲ್ವಾ? ನಾವು ಯಾವುದೇ ಕಾರಣಕ್ಕೂ ನೀವು ಇನ್ನಷ್ಟು ಕುತಂತ್ರಗಳು ಮಾಡಿದ್ರು ಯಾವುದೇ ಕಾರಣಕ್ಕೂ ನಾವು ನಮ್ಮ ಭೂಮಿನ ಬಿಡೋಕೆ ನಾವು ತಯಾರಿಲ್ಲ. ಈ 4ನೇ ತಾರೀಕು ಏನು ತಾವು ಮುಖ್ಯಮಂತ್ರಿಗಳು ಸಭೆ ನಿಗದಿ ಮಾಡಿದ್ದೀರಿ, ಈ ಸಭೆಯಲ್ಲಿ ರೈತರ ಪರವಾಗಿ ತೀರ್ಮಾನ ತಗೊಳ್ಳಿ. ನಾಳೆ 2ನೇ ತಾರೀಕು ನಡೆಯುವಂಥ ನಂದಿ ಬೆಟ್ಟದಲ್ಲಿ ನಡೆಯುವಂಥ ಸಚಿವ ಸಂಪುಟ ಸಭೆಯಲ್ಲಿ ರೈತರ ಪರವಾಗಿ ಒಂದು ನಿರ್ಣಯ ಆಗಲಿ. ನಿರ್ಣಯ ನೀವು ಪಾಸ್ ಮಾಡಿ 4ನೇ ತಾರೀಕು ರೈತರು ಭೂಮಿನ ಕೈ ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನಾವು ನಿಮ್ಮ ಒಂದು ಸರ್ಕಾರದ ವಿರುದ್ಧ ದ್ವೇಷ ಮಾಡಲ್ಲ. ಒಂದು ವೇಳೆ ನೀವೇನಾದರೂ 4ನೇ ತಾರೀಕು ಕೂಡ ಈ ಸಭೆಯಲ್ಲಿ ಏನಾದರೂ ನಮ್ಮ ವಿರುದ್ಧವಾಗಿ ನಡ್ಕೊಂಡ್ರೆ ನಾವು ರೈತರನ್ನ ಎದುರಾಕೊಂಡಿರೋ ಸರ್ಕಾರಗಳು ಇದುವರೆಗೂ ಯಾವುದೂ ಉಳಿದಿಲ್ಲ, ನಿಮ್ಮದು ಉಳಿಯಲ್ಲ ಸ್ವಾಮಿ. ಮುಂದೆ ನಾಳೆ ಬೆಳಗ್ಗೆ ನೀವು ಅಧಿಕಾರಕ್ಕೆ ಬರಬೇಕಂದ್ರೂ ನಿಮ್ಮನ್ನು ಠೇವಣಿಲಿಲ್ದಂಗೆ ಮಾಡೋದು ರೈತರಿಗೆ ಗೊತ್ತಿದೆ. ಇಡೀ ರಾಜ್ಯ ಇವತ್ತು ರೈತರ ಬೆನ್ನಿಗೆ ನಿಂತಿದೆ. ಇಡೀ ದೇವನಹಳ್ಳಿ ಚಲೋ ಕಾರ್ಯಕ್ರಮದಲ್ಲೇ ಒಂದು ಸ್ಯಾಂಪಲ್ ತೋರಿಸಿದೆ ಇಡೀ ರಾಜ್ಯ ರೈತರು ನಾವು ದೇವನಹಳ್ಳಿ ರೈತರೊಂದಿಗೆ ಇದ್ದೀವಿ ಅಂತ. ಅದನ್ನು ನೀವು 4ನೇ ತಾರೀಕು ಏನಾದರೂ ನಮಗೆ ವಿರುದ್ಧವಾಗಿ ನಡೆದ್ರೆ ಇಡೀ ರಾಜ್ಯ ನಮ್ಮ ಜೊತೆ ಇದೆ, ಇಡೀ ದೇಶ ನಮ್ಮ ಜೊತೆ ಇದೆ. ಯಾವುದೇ ಕಾರಣಕ್ಕೂ ನಾವು ನಮ್ಮ ಭೂಮಿನ ಬಿಡೋಕ್ಕೆ ತಯಾರಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.